Audio Jungle.
Kushtagi ನಗರದ ಬ್ರಾಹ್ಮಣ ಸಮಾಜದ ನಿವೃತ್ತ ಶಿಕ್ಷಕರಾದ 92 ವರ್ಷದ ಹಿರಿಯ ಜೀವಿ ರಾಮಚಂದ್ರಾಚಾರ್ ದಿವಾಣಜಿ ಅವರು ಇಂದು ದಿನಾಂಕ 25-5-2024 ಶನಿವಾರದಂದು ಮುಂಜಾನೆ ವಯೋಸಹಜವಾಗಿ ಹರಿಪಾದ ಸೇರಿರುತ್ತಾರೆ. ಮೃತರಾದ ರಾಮಚಂದ್ರಾಚಾರ್ ದಿವಾಣಜಿ ಇವರು 25-4-2024ರಂದು ಲೋಕಸಭಾ ಚುನಾವಣೆಯ 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಮನೆಯಲ್ಲಿ ನಡೆಯುವ ಮತದಾನ ಕಾರ್ಯಕ್ರಮದಲ್ಲಿ ತಮ್ಮ ಮನೆಯಲ್ಲಿ ಮತದಾನವನ್ನು ಮಾಡಿದ್ದರು. ಅದನ್ನು ನಮ್ಮ ವಾಹಿನಿಯ ಮುಖಾಂತರ ನೆನಪು ಮಾಡಿಕೊಳ್ಳುತ್ತಿದ್ದೇವೆ. ಹೋದ ತಿಂಗಳು 24-4-2024 ಮತದಾನ ಮಾಡಿದ ರಾಮಚಂದ್ರಾಚಾರ್ ದಿವಾಣ್ಜಿ ಅವರು ಸರಿಯಾಗಿ ಒಂದು ತಿಂಗಳಿಗೆ, ಅಂದರೆ 25-5-2024ರಂದು ಇಹಲೋಕ ತ್ಯಜಿಸಿದ್ದಾರೆ. ಮೃತರಾದ ದಿವಾಣ್ಜಿ ಅವರಿಗೆ ಗೋಪಾಲ್, ಮಾಧವ್, ಗಿರೀಶ್ ಮೂರು ಜನ ಗಂಡು ಮಕ್ಕಳಿದ್ದು, ಭಾರತಿ ಎಂಬ ಒಬ್ಬ ಹೆಣ್ಣು ಮಗಳು ಹಾಗೂ ಮೊಮ್ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆಯು ಇಂದು ಮುಂಜಾನೆ 11 ಗಂಟೆಗೆ ಬ್ರಾಹ್ಮಣ ಸಮಾಜದ ಸಂಪ್ರದಾಯದಂತೆ ಕುಷ್ಟಗಿ ನಗರದ ರುದ್ರಭೂಮಿಯಲ್ಲಿ ನಡೆಯಿತು. ಮೃತರ ಮೂರನೇ ಪುತ್ರರಾದ ಗಿರೀಶ್ ದಿವಾನ್ಜಿ ಅವರು ಸ್ಥಳೀಯ ಪತ್ರಕರ್ತರಾಗಿದ್ದು, ಇವರ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕುಷ್ಟಗಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘವು ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತದೆ. ಭೀಮಸೇನರಾವ್ ಕುಲಕರ್ಣಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು, ಕುಷ್ಟಗಿ ಹಾಗೂ GM news, Kushtagi.